ಕ್ರೈಸ್ತರೆನಿಸಿಕೊಳ್ಳುವ ಅನೇಕರು ಕ್ರಿಸ್ತನ ಎರಡನೆಯ ಬರುವಿಕೆ ಬಗ್ಗೆ ಅವಿಶ್ವಾಸದಿಂದ ಮಾತನಾಡುತ್ತಾರೆ. ಕ್ರೈಸ್ತರೆನಿಸಿಕೊಂಡವರೇ, ಸತ್ಯವೇದವೇ ಹೇಳುತ್ತದೆ, ಯಾವನಾದರೂ ನಾಶವಾಗುವುದರಲ್ಲಿ ಆತನು ಇಷ್ಟಪಡದೆ ಎಲ್ಲರೂ ತನ್ನ ಕಡೆಗೆ ತಿರುಗಿಕೊಳ್ಳಬೇಕೆಂದು ಅಪೇಕ್ಷೆ ಉಳ್ಳವನಾಗಿದ್ದು ನಿಮ್ಮ ವಿಷಯದಲ್ಲಿ ದೀರ್ಘಶಾಂತಿಯಿಂದಿದ್ದಾನೆ ಎಂದು. ರಕ್ಷಣೆಯನ್ನು ಹೊಂದದಿರುವ ನಿನ್ನ ಕುಟುಂಬಸ್ಥರಿಗಾಗಿ, ನಿನ್ನ ಸ್ನೇಹಿತರಿಗಾಗಿ, ನಿನ್ನ ಬಂಧು ಬಳಗಕ್ಕಾಗಿ, ನಿನ್ನ ಆಪ್ತರಿಗಾಗಿ, ನಿನ್ನ ನೆರೆಹೊರೆಯವರಿಗಾಗಿ ಹಾಗೂ ಕೈ ಎಡ ಬಲಗಳ ವ್ಯತ್ಯಾಸವನ್ನೇ ತಿಳಿಯದ ಅನೇಕರ ರಕ್ಷಣೆಗೆ ಕ್ರಿಸ್ತನು ದೀರ್ಘಶಾಂತಿಯಿಂದ ಕಾಯುತ್ತಿದ್ದಾನೆ. ನಮ್ಮ ದೇವರ ಕೃಪೆಯನ್ನು ನೆವ ಮಾಡಿಕೊಂಡು ನಾಚಿಕೆಗೆಟ್ಟ ಕೃತ್ಯಗಳನ್ನು ಮಾಡುತ್ತಿರುವ ಅನೇಕ ಕ್ರೈಸ್ತರು ಒಂದನ್ನು ತಿಳಿದುಕೊಳ್ಳಿ. ಆರು ಸಾವಿರ ವರ್ಷಗಳ ಮುಂಚೆಯೇ ಆದಾಮನಿಗೆ ಏಳನೆಯ ತಲೆಯವನಾದ ಅನೋಕನು ಕ್ರಿಸ್ತನ ಬರುವಿಕೆಯ ಬಗ್ಗೆ ಹೇಳುತ್ತಾನೆ. ಲಕ್ಷಾಂತರ ಪರಿಶುದ್ಧ ದೇವದೂತರನ್ನು ಕೂಡಿಕೊಂಡು ಎಲ್ಲರಿಗೆ ನ್ಯಾಯ ತೀರಿಸುವುದಕ್ಕೂ, ಭಕ್ತಿಹೀನರೆಲ್ಲರೂ ಮಾಡಿದ ಭಕ್ತಿಯಿಲ್ಲದ ಎಲ್ಲ ಕೃತ್ಯಗಳ ವಿಷಯವಾಗಿ ಮತ್ತು ಭಕ್ತಿಯಿಲ್ಲದ ಪಾಪಿಷ್ಟರು ಆತನ ಮೇಲೆ ಹೇಳಿದ ಕಠಿಣವಾದ ಮಾತುಗಳ ವಿಷಯವಾಗಿ ಅವರನ್ನು ಖಂಡಿಸುವುದಕ್ಕೂ ಬಂದನು ಎಂದು ಹೇಳುತ್ತಾನೆ. ಅನೋಕನ ಬಳಿಲಿ ನಿನ್ನ ಬಳಿ ಇರುವ ಧರ್ಮಶಾಸ್ತ್ರವಾಗಲಿ ಸತ್ಯವೇದವಾಗಲಿ ಇರಲಿಲ್ಲ. ಆದರೂ ದೇವರಿಂದ ಪ್ರಕಟಣೆಯನ್ನು ಪ್ರವಾದನ ರೂಪದಲ್ಲಿ ಹೇಳಿದನು. ನಿನ್ನ ಬಳಿಯಲ್ಲಿ ಎರಡೂ ಇದೆ, ಧರ್ಮಶಾಸ್ತ್ರ ಹಾಗೂ ಸತ್ಯವೇದ. ಆದರೂ ನಿನಗೆ ನಂಬಿಕೆ ಮತ್ತು ನಿಶ್ಚಲತೆ ಕ್ರಿಸ್ತನ ಬರುವಿಕೆ ಬಗ್ಗೆ ಇಲ್ಲ. ನಿನ್ನ ಕಣ್ಣ ಮುಂದೆಯೇ ಕ್ರಿಸ್ತನು ಹೇಳಿದ ಹಾಗೂ ಸತ್ಯವೇದದ ಅನೇಕ ಪ್ರವಾದನೆಗಳು ನೆರವೇರುತ್ತಿದ್ದರೂ ನೀನು ಇದನ್ನು ನಂಬುತ್ತಿಲ್ಲ ಎಂದರೆ ದೇವರೊಟ್ಟಿಗೆ ನಿನ್ನ ಸಂಬಂಧ ಅನೋಕನ ರೀತಿಯಲ್ಲಿ ಇಲ್ಲ ಮತ್ತು ನೀನು ಸತ್ಯವೇದವನ್ನು ಸರಿಯಾಗಿ ಓದುತ್ತಿಲ್ಲ ಎಂದು ಅರ್ಥ. ಕ್ರಿಸ್ತನಲ್ಲಿ ನಿಂತಿದ್ದೇನೆಂದು ನೆನೆಸಿಕೊಳ್ಳುವ ನೀನು ಬೀಳದಂತೆ ಎಚ್ಚರಿಕೆಯಾಗಿರು. ಆತನ ಬರುವಿಕೆಗೆ ನಿನ್ನನ್ನು ನೀನು ಸಿದ್ಧ ಮಾಡಿಕೋ ಹಾಗೂ ಬೇರೆಯವರನ್ನು ಸಿದ್ಧಪಡಿಸು. ಆತನು ಖಂಡಿತವಾಗಿ ಬಂದೇ ಬರುವನು. ಮಾರಾನಾಥ.